ಇದು ಹೋಳ್ಗೆ ರೆಡಿ.
ಹ್ಞೂ.
ಹಾಂ, ಇದು ನೈವೇದ್ಯ ಸಲುವಾಗಿ ಏನು ಈಗ ತಿನ್ನಂಗಿಲ್ಲ.
ಹಾಂ, ನೈವೇದ್ಯ ಸಲುವಾಗಿ.
ಹಾಂ, ಇದನ್ನು ಅದರಲ್ಲೇ ಇಡ್ತೇನೆ ಈಗ.
ಹಾಂ, ನೈವೇದ್ಯ ಸಲುವಾಗಿ. ಹಾಂ ಹಾಂ, ನೋಡಿದ್ದು. ಹಾಂ,
ಶಿವಮ್ ಬಂದ ಹೊಯ್ಕೋಬೇಡ್ರು. ಇವತ್ತು ನಮ್ಮ ಮಮ್ಮಿ ಏನೋ ಮಾಡ್ಲಿಕತ್ತಾರ. ಮಮ್ಮಿ ಏನ್ ಮಾಡ್ಲಿ?
ಹಾಂ
ವಾವ್, ಹೋಳ್ಗಿ, ಊರಿನ ಹೋಳ್ಗಿ ಮಾಡ್ಲತ್ತಿದಿ.
ಹಾಂ, ಇವತ್ತು ಹೋಳಿ ಹುಣ್ಣಿಮೆ ಅದ.
ಏನ್ ಸ್ಪೆಷಲ್ ಇವತ್ತ? ಹಾ, ಬರು.
ಅದಕ್ಕೆ ನಮ್ಮ ಮನ್ಯಾಗ ಹೋಳಿಗೆ ಮಾಡೋ ಪದ್ಧತಿ ಅದ.
ಹಾ,
ಅದಕ್ಕೆ ನಾವು ಹೋಳಿಗೆ ಮಾಡ್ಲಕತ್ತೀನಿ ನೇವ ಸಲುವಾಗಿ.
ನೈವೇದ್ಯ ಸಲುವಾಗಿ. ಇದ್ಯಾ ಮಾಡ್ಲಿ ಕೈ ಉಳ್ಳಿ ಊರನ್ ತುಂಬ್ದೇನ ಅದ್ರಲ್ಲಿ?
ಇದು ಹೂರ್ಣ, ಹಾಂ, ಹೂರ್ಣ ತುಂಬ್ದ.
ಹಾ,
ಮತ್ತು ಕೆಲವ್ರ ಮನ್ಯಾಗ ಹೊಯ್ಕೊಂಡು ಬಾಯಿಗೆ ಹೋಳ್ಗೆ ಉಣ್ಬೇಕಂದು ಮರುದಿವ್ಸ ಮಾಡ್ತಾರೆ.
ಮರ್ದಿನ ಅವನು ಮಾಡ್ತಾರೆ.
ಹಾಂ ಹಾಂ, ಹಿಂಗೆ ಇವತ್ತು ನಮ್ಮ ಮನ್ಯಾಗ ಈ ಪದ್ಧತಿ ಅದ.
ಹಾ, ನಾವು ಇವತ್ತಿನ ದಿವಸ ಮಾಡ್ತೀವಿ.
ಹಾಂ, ನಾವು ಇವತ್ತು ನಮ್ಮ ಮನ್ಯಾಗ ಹೋಳಿ ಸುಡ್ತೀವಲ್ಲ, ಪೂಜೆ ಮಾಡೀವಿ ನಾವು.
ಹಾ ಹಾ, ಓ ಇವತ್ತು ಹೊಯ್ಕೊಳ್ಳೋದಿರ್ತದೆ ಎಲ್ಲ ಕಲ್.
ಕಾಮನ್, ಹಾಂ, ಹೊಯ್ಕೊಳ್ಳೋದಿತ್ತು. ಮತ್ತು ಕಾಮನನ್ ಪೂಜೆ ಮಾಡಿದ್ನ ಅಲ್ಲಿ ಸಂಜೆ ಮಾಡಿ.
ಹಾ ಹಾ, ಇದು ನೈವೇದ್ಯ.
ಹಾಂ, ಇವತ್ತು ನೈವೇದ್ಯ ಇಡೋದು, ಸಂಜೆ ಮಾಡಿ ನಾವು ಅದಕ್ಕೆ ಹೋಳಿ, ಹಾಂ, ಕಾಮನ ಸುಡೋದು ಮಾಡ್ತೀವಿ.
ಅಲ್ಲಿ ಕಾಮನ ಸುಡೋದು, ಕಾಮನ ಸುಡೋದು. Right right.
ಹಾಂ,
ಮತ್ತೇನೇನು ಮಾಡಿದಿ?
ಮತ್ತೇನೇನು ಮಾಡಿದಂದ್ರೆ ಭಜ್ಜಿ ಮಾಡೀನಿ, ಹಪ್ಪಳ, ಹಾಂ, ಹಪ್ಪಳ ಕರ್ದೀನಿ, ಹಾಂ, ಅನ್ನ ಮಾಡೀನಿ, ಆಮ್ರ ಮಾಡೀನಿ.
ವಾ, ಬಜ್ಜಿ, ಹಪ್ಪಳ ಕರ್ದಿದಿ. ಹಾ, ಅಂಬ್ರ ಯಾವ್ದು? ಅಂಬ್ರ ಯಾವ್ದಿದು?
ಆಮ್ರ ಇಲ್ಲೇ ಅದ.
ಕಟ್ಟಿನ ಅಂಬ್ರ ಅಂದ್ರೆ ಹೂರಣ ಕಡ.
ಹಾಂ, ಕಟ್ಟಿನ ಆಮ್ರ. ಹಾಂ ಹಾಂ, ಆಮ್ರ, ಕಟ್ಟಿನ ಆಮ್ರ ಮಾಡೀನಿ.
ರೈಟ್. ಹಾ ಹಾ, ಆಮೇಲೆ ಇದು ಬದನಿಕಾಯಿ ಪಲ್ಯ ಏನ ಇದು?
ಹ್ಞೂ. ಹಾಂ, ಬದ್ನಿಕಾಯಿ ಪಲ್ಯ ಮಾಡೀನಿ.
ವಾ, ಮಸ್ತ್ ಬಾಯ್.
ನೀರು ಹಾಕ್ಲಾರ್ದೆ ಎಣ್ಣೆ, ಬರೀ ಎಣ್ಣೆಗೆ, ಹಾಂ, ಪಲ್ಯ ಮಾಡೀನಿ.
ಎಣ್ಣೆಗೆ ಬದ್ನಿಕಾಯಿ ಪಲ್ಯ ಮಾಡಿದೆ.
ಹಾಂ, ಈಗ ಹಾಂ
ಹಾ ಹಾ, ಆಮೇಲೆ ತಗಡಿನ ಮೇಲಿನ ಚಪಾತಿ ಮಾಡಿ ನಂಗೆ.
ಹಾಂ, ಮಾಡ್ತೀನಿ.
ಹಾಂ, ನಂಗೆ ಸೇರ್ತಾವ ಒಂದ್ ಎರಡು ಮೂರು ತಗಡಿನ ಮೇಲಿನ ಚಪಾತಿ ಮಾಡು.
ಹಾಂ, ಮಾಡ್ತೀನಿ. ಹಾಂ
ನೆಕ್ಸ್ಟ್ ಒಂದ್ಸಲ ರೆಸಿಪಿನಾಗ ಭಾಳ ಮಂದಿ ಕೇಳ್ಯಾರ ಹೂರಿನ ಹೋಳಿಗೆ ಹ್ಯಾಂಗೆ ಮಾಡೋದು ಮನೆ.
ಹಾಂ ಹಾಂ, ಆಯ್ತು.
ಹಾಂ, ಆಮೇಲೆ ತಗಡಿನ ಮೇಲಿನ ಚಪಾತಿ ಹ್ಯಾಂಗೆ ಮಾಡೋದು ಅದು ಎರಡೂ ಹೇಳ್ಕೊಡು.
ಹಾಂ, ಹೇಳ್ತೀನಿ. ಆಯ್ತು, ಹೇಳ್ತೀನಿ, ಎಲ್ಲ ಹೇಳ್ಕೊಡ್ತೀನಿ.
ಹಾಂ, ಡನ್ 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 ಡನ್.
ಹಾಂ, ಆಯ್ತು ಆಯ್ತು. ಹಾಂ, ಹ್ಞೂ ಹ್ಞೂ.
ಆಯ್ತು.
ಈಗ ನೋಡಿ, ಹಿಂಗೆ ಹೋಳ್ಗೆ ಮಾಡೋದು.
ಹ್ಞೂ,
ದಂಡಿಗೆ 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 ಹಿಂಗೆ ಲಟ್ಸೋದಿದು ಹೋಳ್ಗೆ.
ಓಕೆ.
ಹಾಂ, ನಡು ಜಾಸ್ತಿ ಲಟ್ಸೋದಿಲ್ಲ.
ಹಾಂ, ಹೂರಣ ಹೆಂಗೆ ಮಾಡಿ? ಭಾಳ ಸಣ್ಣ ಮಾಡಿದ್ವಿ ಹೂರಣ, ದಪ್ಪ ಅದೇನು?
ಹೂರನ್ನ, ಹಾಂ, ಹೂರನ್ ಸಣ್ಣ ಮಾಡೀನಿ.
ಹಾಂ,
ಹಾಂ, ಹೂರನ್ ಸಣ್ಣ ಇರಬೇಕು.
ಸಣ್ಣ ಮಿಕ್ಸರ್ನೇ ಮಾಡಿ, ಮಿಕ್ಸರ್ನೇ ಹೂರಣ ಮಾಡ್ಯಾರ ನೋಡ್ರಿ.
ಮಿಕ್ಸರ್ದಾಗ ಮಾಡೀನಿ ನಾ ಹೂರ್ಣ. ಹಾಂ, ಹ್ಞೂ, ನಾ ಮಿಕ್ಸರ್ದಾಗ ಹಾಂ ಹಾಂ, ತಗಡ.
ಹಾಂ, ಆಮೇಲೆ ಇದು ತಗಡ, ತಗಡಿನ ಮೇಲೆ ಚಪಾತಿ ಮಾಡೋದು. ಇದು ತಗಡ ಅಂತಾರೆ ನಮ್ಮ ಕಡೆ. ಇದು ತಗಡ, ತಗಡ ಏನದ?
ಹಾಂ ಹಾಂ, ತಗಡ ತಗಡ, ಹೋಳ್ಗೆ ಮಾಡೋ ತಗಡ.
ಹಾ, ಹೋಳಿಗೆ ಮಾಡೋ ತಗಡ ಇದು.
ಹಾಂ, ತಗಡ. ಹಾಂ, ತಗಡ ಇದು ಹಿಂಗೆ.
ಹಾ, ಹಿಂಗಾಗ್ತದೆ.
ಹ್ಞೂ
ವಾ, ಸೂಪರ್ ಅದಲ್ಲ ಐಡಿಯಾ.
ಹ್ಞೂ, ಹಿಂಗೆ ಹಾಕೋದು.
ಹಾ,
ಸಾವಕಾಶ ಹಿಂಗೆ ಬಿಡ, ಹೋಳ್ಗೆ ರೆಡಿ.
ಎಸ್, ಹೋಳಿಗೆ ರೆಡಿ.
ಹ್ಞೂ.
ಹಾ, ಇದು ನೈವೇದ್ಯ ಸಲುವಾಗಿ ಏನು ಈಗ ತಿನ್ನಂಗಿಲ್ಲ.
ಹಾಂ, ನೈವೇದ್ಯ ಸಲುವಾಗಿ.
ಹಾ, ಇದನ್ನು ಅದರಲ್ಲೇ ಇಡ್ತೇನೆ ಈಗ.
ಹಾಂ, ನೈವೇದ್ಯ ಸಲುವಾಗಿ. ಹಾಂ ಹಾಂ, ನೋಡಿದ್ದು. ಹಾಂ, ಇದು ದೇವ್ರ ನೇವ್, ಇದು ದೇವ್ರ ನೇವ್ದಿ, ಇದು ಕಾಮನ ನೇವ್ದಿ.
ಎಸ್, ಬಿಸಿ ಬಿಸಿ ಹೋಳಿಗೆ, ತುಪ್ಪ. ಹಾ, ಇದು ಸಣ್ಣದು ಚಿಪ್ಟಿಗತ್ಲಿ ಮಾಡಿದ್.
ಹಾಂ, ಸಣ್ಣ ಚಿಪ್ಟಿ ಕಾಮನ ನೇವ್ದಿ.
ವಾ, ಸೂಪರ್.
ಹ್ಞೂ ಹ್ಞೂ.
ಮಾಡ್ತಿದ್ಯಾ?
ಈಗ ನಾವು ರಾತ್ರಿ ಹೋಳಿ ಸುಡ್ತೀವಲ್ಲ, ಅದ್ರದ್ದು ಕಾಮನಕ್ಕೆ ನಾ ರೆಡಿ ಮಾಡ್ಲಕತ್ತೀನಿ.
ಹಾ, ಓಕೆ.
ಹ್ಞೂ, ಹೋಳಿದೆಲ್ಲ ರೆಡಿ ಮಾಡ್ಲಕತ್ತೀನಿ.
ಹಾ,
ಹ್ಞೂ.
ನಾವು ಸಣ್ಣವರಿದ್ದ ಊರ್ ಕಡೆ ಎಲ್ಲ ಎಷ್ಟು ದೊಡ್ಡ ದೊಡ್ಡದು ನೋಡ್ತಿದ್ವಿ.
ಹಾಂ ಹಾಂ
ಹಾಂ, 5 ಫೀಟ 10 ಫೀಟ, ಭಾಳ ದೊಡ್ಡ ದೊಡ್ಡ ಕಟ್ಟಿಗೆ ಎಲ್ಲ ಕದಿತೀರಿ ಮನೆಗೆ.
ಹಾಂ, ಈಗಿದು ಹಾಕ್ಬಿಟ್ಟು ಭಾಳ ಮತ್ತು ಕದ್ಕೊಂಡು ಹೋಗ್ತಿರು, ಹೊಸ್ತಲ್ ಕದ್ಕೊಂಡು ಹೋಗ್ತಿರು, ಬಾಗಿಲುಗಳು ಕದ್ಕೊಂಡು ಹೋಗ್ತಿರು, ಮತ್ತು ಮನೆ ಮನೆ ಹುಡುಗರು ಬರ್ತೀವು.
ಹಾಂ, ಬರೋಬರ್. ರೈಟ್.
ಹಾಂ, ಕುಳು ಬೇಡ್ಲಕ್ಕ ಹೊಯ್ಕೋತಿರು ಮನೆ ಮುಂದೆ ನಿಂತು.
ಕೂಳ್ ಬೇಡ್ಲಿಕ್ಕ ರೊಕ್ಕ ಬೇಡ್ತಿದ್ರು, ಕೂಳ್ ಬೇಡ್ತಿದ್ರು.
ಈಗ ಯಾರು ಮಾಡಲ್ಲ ಹಂಗ.
ರೈಟ್. ಅಲ್ಲ, ಅದ ಊರ್ ಕಡೆ ಅದ, ಇನ್ನು ಸಿಟಿನಾಗ ಸ್ವಲ್ಪ ಹಳ್ಳ್ಯಾಗದ, ಸಿಟಿನಾಗ ಸ್ವಲ್ಪ ಕೆಲವ್ರಿಗೆ ಗೊತ್ತಿಲ್ಲ ಈ ಪ್ರಥ.
ಊರ್ ಕಡೆ ಅದು ಹಳ್ಳ್ಯಾಗ ಅದು. ಹಾಂ, ಈಗ ಗೊತ್ತಿಲ್ಲ.
ಒಬ್ಬೊಬ್ಬರು ಒಂದೊಂದ್ ಥರ ಸೆಲೆಬ್ರೇಟ್ ಮಾಡ್ತಾರೆ.
ಹಾಂ, ಎಲ್ಲ ಮನೆ ಮನೆ ಬರ್ತಿರು.
ಹೇಳಿದಾಗ ನಾವು ಸಣ್ಣವರಿದ್ದಾಗ ನಮ್ಗೆ ನೆನಪಿತ್ತು, ಕಟ್ಟಿಗೆ ಎಲ್ಲ ಕದೀತಿದ್ರು, ಹಳಿ ಬಾಗಿಲಿದ್ರೆ ಹಳಿ ಬಾಗಿಲ ಕಿತ್ಕೊಂಡು ಹೋಗ್ತಿದ್ರು,
ಹಾಂ ಹಾಂ, ಕಟ್ಗೆ ಎಲ್ಲ ಕದೀತಿರು, ಹಳ್ಳಿ ಬಾಗಿಲಿದ್ರ ಕಿತ್ಕೊಂಡು ಹೋಗ್ತಿರು, ಹೊಸ್ತಿಲ್ ಇತ್ತಂದ್ರೆ ಹೊಸ್ತಿಲ್ ಕಿತ್ಕೊಂಡು ಹೋಗ್ತಿರು,
ಯಾವುದು ಬಿಡ್ತಿದ್ದಿದ್ದಿಲ್ಲ.
ಕಾಯ್ಕೊಂಡು ಕುಂಡಿರ್ಬೇಕಾತಿತ್ತು.
ಬರೋಬರ.
ಹಾಂ, ಮತ್ತು ಈಗ ಇವು ಕಾಮನ್, ಇದು ಈಗ ಕುಳ್ಳು ಹಚ್ಚೋದು.
ಹಾಂ, ಈಗ ಏನೇನೀಗಿದು ಇದು ಸಣ್ಣ. ಹಾಂ ಹಾಂ, ಕುಳ್ಳ ಹಚ್ಚಮ್ಮ. ನೋಡ್ರಿ ಎಷ್ಟು ಎಷ್ಟು ಕ್ಯೂಟ್ ಅವ ನೋಡ್ರಿ ಕ್ಯೂಳ್, ಸಣ್ಣ ಸಣ್ಣ.
ಹಾಂ, ಎಷ್ಟು ಚಂದ ಅವ ನೋಡ್ರಿ ಇವು ಕುಳ್ಳು.
ಹಾಂ, ದೊಡ್ಡ ಸಣ್ಣ ಸಿಗ್ತಾವಲ್ಲ ಬೆಂಗಳೂರು.
ಹಾಂ, ಊರ ಕಡೆ ದೊಡ್ಡ ದೊಡ್ಡ ಇರ್ತಾವೆ, ಇಟ್ಟೆ ಸಣ್ಣ ಆದ್ರೆ ಸಿಗ್ತಾವಲ್ಲ, ಅದು ಮಹತ್ವ ಅದು. ಹಾಂ ಹಾಂ ಹಾಂ, ಹಿಂಗೆ ಹಚ್ಚೋದು.
ಆಯ್ತು ಆಯ್ತು, ಹಿಂಗೆ ಹಚ್ಚಮ್ಮ ಇದು ಎಲ್ಲ ಕಡೆದು. ಎಸ್.
ಮತ್ತು ಇದ್ರ ಒಳಗೆ ಏನು, ಇದ್ರ ಒಳಗೆ ದೀಪ ಇಟ್ಟೀನಿ, ತುಪ್ಪ ಹಾಕಿ ದೀಪ ಇಟ್ಟೀನಿ.
ಹಾಂ ಹಾಂ, ಆಯಿತು.
ಇದು ಈಗ ಪೂಜೆ ಮಾಡೀನಿ. ಇದೇ ದೀಪಿಲೇನೆ ನಾವು ಇದು ಹೋಳಿ ಕಾಮನಿಗೆ ಸುಡಬೇಕು.
ಕಾಮನ್ ಓಕೆ.
ಹಾಂ, ಇವು ನಾವು ಕುಳ್ಳು ಅಂತೀವು, ಈ ಕಡೆ ಎಲ್ಲ ಭರಣಿ ಅಂತಾರೆ.
ಭರಣಿ ಭರಣಿ ಅಂತಾರ.
ಹಾಂ, ಕುಳ್ಳು ಅಂತೀವಿ ನಾವು.
ಹಾಂ, ಬರೋಬರ.
ಈಗೆಲ್ಲ ಈಗ ಸಂಜೆಗೆ ಹೋಳಿ ಪೂಜೆ ಮಾಡಿ.
ಇದು ಸಂಜೆಗೆ ಮಾಡೋದಲ್ಲ ನಾವು, ಸಂಜೆಗೆ ಸುಡೋದು ಇದು,
ಹಾಂ ಹಾಂ, ಇದು ಸಂಜೆಗೆ ಸುಡೋದು ಈಗ ನಾವು.
ಸಂಜೆಗೆ ಸುಡೋದು.
ಈಗೆಲ್ಲ ತಯಾರು ಮಾಡಿ ಬರೇ ನೆವದಿ ಹಿಡೋದು ಈಗ.
ಹಾಂ, ನಾವು ಅಷ್ಟೇ ಸಣ್ಣದು ಮಾಡ್ತೀವಿ, ಮನೆ ಮುಂದೆ ಮಾಡಬೇಕು.
ಹಾಂ ಹಾಂ ಹ್ಞೂ, ಗುಲ್ಬರ್ಗಕ್ಕೆ ನಮ್ಮಲ್ಲೆಲ್ಲ ಮನ್ಯಾಗ ಅಂಗಳದಾಗ ಹಾಂ ಮೊದ್ಲಿನ ದಿನನೇ ಕಾಮನ್ ಪೂಜೆ ಮಾಡಿ ಜರ ದೊಡ್ಡ ಪ್ರಮಾಣದಾಗ ಮಾಡ್ತಿದ್ರು ಅಷ್ಟೇ.
ಯಾಕಂದ್ರೆ ಇಲ್ಲಿ ಬೆಂಗಳೂರಿನಾಗ ಭಾಳ ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ಹೋಳಿ ಮಾಡೋದು ಕಷ್ಟ. ದೊಡ್ಡದಾಗಿ ಮಾಡ್ತಿದ್ರು ಸ್ವಲ್ಪ. ಹ್ಞೂ ಹ್ಞೂ ಹ್ಞೂ,
ಈಗ ಬೆಂಗಳೂರ್ದಾಗ ಹಂಗೆಲ್ಲ ನೆಲದ ಮ್ಯಾಗ ಮಾಡ್ಲಾಕ ಬರಲ್ಲ, ಗ್ರಾನೈಟ್ ಕಲ್ಲು ಇರ್ತಾವ.
ಹೌದು,
ಅದಕ್ಕೆ ಹಿಂಗೊಂದು ಇದು ಪಾಟ್ ಅಂತ ರೆಡಿ ಮಾಡಿರ್ತೀನಿ, ಸೇಫ್ಟಿ ನೋಡ್ಕೋಬೇಕಲ್ಲ.
ಅದೇ ಎಲ್ಲ ಸೇಫ್ಟಿ ನೋಡ್ಕೋಬೇಕಲ್ಲ, ಸೇಫ್ಟಿ ಎಲ್ಲ ನೋಡ್ಕೊಂಡು ಮಾಡಬೇಕು.
ಹಾಂ, ಮತ್ತು ಪದ್ಧತಿ ಬಿಡೋದ್ನು ಇಲ್ಲ, ಪದ್ಧತಿ ಮಾಡ್ಬೇಕು ನಾವು ಆಯ್ತು.
ಹಾಂ, ಇದು ನೋಡ್ರಿ, ಇದು ಬೆಂಗಳೂರಿನಾಗ ಯಾರು ಮಾಡಿದ್ರೆ ಐಡಿಯಾ ಭಾರಿ ಅದ ನೋಡ್ರಿ, ಈ ಥರ ಮಾಡ್ರಿ ನೀವು ಭೀ.
ಹಾಂ, ಈ ಥರ ಮಾಡ್ಬೇಕು.
ಹಾಂ
ಇದು ಪದ್ಧತಿ ಭಾಳ ಚಲೋ ಅದ, ಬಿಡಬಾರ್ದು. ಪದ್ಧತಿ ಬಿಟ್ಟಂಗೂ ಅಲ್ಲ, ಹಿಡ್ದಿರ್ ಚಲೋ.
ಹಾಂ, ಮಾಡ್ರಿ, ಆದ್ರೆ ಸಣ್ಣ ಪ್ರಮಾಣನಾಗೆ ಮಾಡ್ರಿ, ಆದ್ರೆ ಪದ್ಧತಿಗಳು ಬಿಡಬೇಡ್ರಿ.
ಮಾಡ್ರಿ, ಸಣ್ಣ ಪ್ರಮಾಣದಾಗ ಮಾಡ್ರಿ. ನಮ್ದೇನು ಪದ್ಧತಿ ಅವ ಅವು ಬಿಡಬಾರ್ದು. ಹಾಂ, ಮಕ್ಳಿಗೂ ಖುಷಿ ಆಗ್ತದೆ ಈ ಥರ ಮಾಡಿದ್ರೆ.
Done done done.
ಚಿಕ್ಕ ಚಿಕ್ಕ ಮಕ್ಳು ಇದ್ರೆ ಅದ್ರ ಮುಂದೆ ಹಿಂಗೆ ಹೊಯ್ಕೋರಿ ಕುಣ್ದು ಕುಣ್ದು ಹೊಯ್ಕೋತಾರ.
Yes yes,
ಅದು ಒಂದು ಪದ್ಧತಿ ಅದು.
ಹೌದೌದು ಹೌದೌದು.
ಹಾಂ
ಸರಿ, ಈಗ ನೆವದಿ ಹಿಡಿಯೋದು.
ಹಾಂ, ಈಗ ನೀವು ಅದೇ ಹಿಡಿತೀನಿ.
ಹಾಂ, ಸೂಪರ್. ಎಸ್
ಹಾಂ, ಸಂಜೆ ಮಾಡಿ ಕಾಮನ್ನಾಗ ಇದು ಹಚ್ಚಿ ದೀಪ ಹಚ್ಚಿ ಆಮೇಲೆ ಕಾಯಿ ಹೊಡಿತೀವಿ, ತೆಂಗು ಹೊಡಿತೀವಿ.
ಎಸ್, ಭಜಿ ಸಾಕು ಸಾಕು ಸಾಕು. ಇದು ನೋಡ್ರಿ, ಇದು ಹೂರಣ ಹೋಳ್ಗೆ. ಹಾಂ, ಆಮೇಲೆ ಇದು ತಗಡಿ ಮೇಲಿನ ಚಪಾತಿ.
ಆಮೇಲೆ ಚಪಾತಿ,
ಇದು ಹೆಂಗಿರ್ತದೆ ಅಂದ್ರೆ, ಇದು ನೀವು ನೋಡ್ಬೋದು, ಇದು ತೆಳ್ಳಗಿರ್ತದೆ, ಭಾಳ ತೆಳ್ಳಗಿರ್ತದೆ. ಇದು ಒಂದೇ ಪತ್ರ ಇರ್ತದೆ. ನಂಗೆ ಇದು ಭಾಳ ಇಷ್ಟ ಇದು. ಮತ್ತು ಬದನಿಕಾಯಿ, ಬದ್ನಿಕಾಯಿ ಪಲ್ಯ ಕೂಡ ಭಾರಿ ಕಾಂಬಿನೇಷನು.
ಬದ್ನಿಕಾಯಿ ಪಲ್ಯ ಜೋಡಿ.
ಇದು ಆಮ್ರ. ಮಸ್ತಾಗಿರ್ತದೆ. ನೀ ಮಾಡೋ ಹೋಳ್ಗೆ ಯಾವಾಗಲೂ ಮಸ್ತ್ ಆಗ್ತವೆ. ತಿಂದು ಹೇಳ್ತೀನಿ ಈಗ. ಹಾಂ,
ಹ್ಞೂ, ಹೇಳಿ. ಹಾಂ
ಚಲೋ ಆಗ್ಯದ. ಭಾಳ ರುಚಿನೂ ಇಲ್ಲ, ಭಾಳ ಸಪ್ಪಗೂ ಇಲ್ಲ.
ಹ್ಞೂ ಹ್ಞೂ ಹಾಂ
ಹಾಂ, ಮಸ್ತ್ ಆಗ್ಯದ ಮಮ್ಮಿ. ಇದು ಆಂಬೂರ್ ಕೂಡ ಹೇಳ್ತೀನಿ, ಆಂಬೂರ್ ಹೆಂಗೆ ಹೇಳ್ತೀನಿ.
ಹಾಂ, ಅಂಬ್ರ ಕುಡ್ದು ಹೇಳಿ. ಅಂಬ್ರ ಹೆಂಗಾಗಿದೆ?
ಯಾವತ್ತೂ ಆತ ನೋಡಿ ಹಂಗೆ ಆಗ್ಯದ ಮಸ್ತ ಝಂಜಣಿ, ಖಾರ ಖಾರ ಹುಳಿ ಹುಳಿ, ಮಸ್ತ್ ಆಗ್ಯದ.
ಹ್ಞೂ ಹ್ಞೂ ಜಂಜನೆ. ಹ್ಞೂ ಹ್ಞೂ
ನೋಡ್ರಿ ನಮ್ಮ ಪಪ್ಪಾನು ಊಟ ಮಾಡ್ಲಿಕತ್ತಾರ.
ಬನ್ನಿ ಊಟಕ್ಕೆ.
ನೋಡ ಅಂಬೂರಿ ಹೆಂಗಾಗ್ಯದ,
ಹ್ಞೂ
ಚಲೋ ಆಗ್ಯದ ಚಲೋ.
ಚಂದಾಗ್ಯದ.
ಸ್ಪೆಷಲಿ ಹೋಳ್ಗೆ ಅಂದ್ರೆ ನಮ್ಮ ಅಪ್ಪ ಅವ್ರಿಗೆ ಭಾಳ ಭಾಳ ಅಂದ್ರೆ ಭಾಳ ಜೀವ ನೋಡ್ರಿ. ಯಾಕೆ ನಿಮ್ಗೆ ಇಷ್ಟು ಹೂರಿನ ಹೋಳ್ಗೆ ಸೇರ್ತಾವ ಹೇಳ್ರಿ?
ನಮ್ಮವ್ವ ಇದು ಮೆಲ ಮೆಲ ಇದೇ ಮಾಡಿ ನಂಗೆ ತಿನ್ನಿಸ್ತಾ ಇದ್ಲು ಹೋಳಿಗೆ.
ಯಾ ನಮ್ಮ ಮಾಯಿ ಹೂರಿನ ಹೋಳ್ಗೆ ಮತ್ತು ಸಜ್ಜಕ್ಕೆ ಹೋಳ್ಗೆ, ಸಜ್ಜಕ್ಕೆ ಹೋಳ್ಗೆ,
ಹಾಂ ಹಾಂ, ಸಜ್ಜಕ.
ಸಜ್ಕ
ಸಜ್ಜಕ ಹೋಳ್ಗೆ,
ಹಾಂ, ಸಜ್ಜಕ, ಬರೀ ಸಜ್ಜಕ.
ಸಜ್ಕ ಸಜ್ಕ ಬರೇ.
ಸಜ್ಜಕ.
ಹ್ಞೂ
ವ್ಯಾಯಾಮ ಮಾಡಿದ ಮೇಲೆ ಬರೀ ಸಜ್ಜಕ ಕೊಡ್ತಿದ್ರು ತಿನ್ನಲಿಕ್ಕೆ.
ಹ್ಞೂ
ಹಾಂ
ಇದು ಹೋಳಿಗೆ ಅಂದರೆ ಭಾಳ ತುಂಬ ಇಷ್ಟ ನನಗೆ.
ಹೋಳ್ಗೆ ಮತ್ತು ಕರಿಗಡಬ, ಹೋಳ್ಗೆ
ಹಾಂ,
ಕರಿ, ಹಾಂ ಕರಿಗಡ್ಬ, ಕರಿಗಡ್ಬ,
ಮತ್ತು ಕರಿಗಡಬ. ಹಾಂ, ಹೂರನ್ ಉಳ್ಯಾನ
ಹೂರ್ಣ ಗಡಬ.
ಹೂರ್ಣ ಗಡಬ,
ಹೂರನ್ ಉಳ್ಯಾನ ಮರ್ದಿನ ಹೂರನ್ ಗಡಬ ಮಾಡ್ತಿರು.
ಹಾಂ, ಮತ್ತು
ಹೂರು ಉಳ್ದಿದ್ದು ಹುರುಡ್ದು ಮರುದಿನ.
ಅವು ಹಾಂ, ಹೂರನ್ ಉಳಿದು ಮರ್ದಿನ ಹೂರನ್ ಗಡಬ ಅಂತ ಕರಿಗಡಬ ಮಾಡ್ತೀವಿ.
ಇದು ರೆಸಿಪಿನಾಗ ನೀವು ಹೇಳಿ ತೋರಿಸ್ಕೊಡಿ. ಇದು ಹೂರಿನ ಗಡಬ ಮತ್ತು ಹೂರಣ ಹೋಳ್ಗೆ ಮತ್ತು ಸಜ್ಜಕ.
ಹಾಂ, ತೋರಿಸ್ತೀವಿ ಹೋಳ್ಗೆ. ಹಾಂ, ಭಾಳ ಭಾಳ ಸೇರ್ತದ ಇವ್ರೀಗ. ನಮ್ಮ ಮನ್ಯಾಗ ಬರೇ ಹೂರನ್ ಗಡಬ ಅಂದ್ರೆ ಭಾಳ ಜೀವ.
ಹಾಂ, ವಿಶೇಷ ಅಂದ್ರೆ ನಾವು ಮಾಡೋ ಹೋಳ್ಗೆ ಏನವ್ರಿ, ನಾವು ಮೈದಾ ಯೂಸ್ ಮಾಡಂಗಿಲ್ಲ.
ಹಾಂ
ಹಾಂ, ಗೋಧಿ ಹಿಟ್ಟು ಯೂಸ್ ಮಾಡ್ತೀವಲ್ಲ, ಗೋಧಿ ಹಿಟ್ಟು ಯೂಸ್ ಮಾಡ್ತೀವಿ ನೋಡ್ರಿ.
ಹಾಂ, ಗೋಧಿ ಹಿಟ್ಟು. ಹ್ಞೂ
ಮಸ್ತಾಗಿರ್ತದೆ, ಹೆಲ್ದಿ ಆಗಿರ್ತದೆ. ಏನು ಗೊತ್ತಾ, ಸ್ಪೆಷಲಿ ಅನ್ನಿನಾಗ ಹಿಂಗೆ ಆಂಬೂರ್ ಹಾಕೋದು, ಹಿಂಗೆ ಆಂಬೂರ್ ಹಾಕೊಂಡು ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಆಂಬೂರ
ಸ್ವಲ್ಪ
ಹಿಂಗೆ ಸುರಿಬೇಕು. ಹಿಂಗೆ ಈ ಸುರಿದ್ರ ಇದ್ರ ಮುಂದೆ ಯಾವುದೂ ಇಲ್ಲ, ಅಷ್ಟು ಭಾರಿ ಆಗ್ತದೆ.
ನಿಮ್ಮ ಕಡೆ ಮಾಡಲ್ಲ ಅದು.
ಇಲ್ಲಿ ನೋಡ್ರಿ ಯಾರು ಬಂದಾರ, ದುರ್ಶಿಲ್ ಅಂತ ಅವ್ರ ಮಮ್ಮಿಯವರು ನಮ್ಮ ಮನೆ ಮೇಲೆ ಇರ್ತಾರೆ. ಕೈ ಮಾಡವ.
ಹಾಯ್.
ಇದೇನಾಗ್ತದೆ?
ತುಪ್ಪ ಹಾಕ್ತೀನಿ.
ಓಕೆ, ಕರ್ಪೂರ ಜ್ಯೋತಿ ಬೆಳಗಿರೆ ನೀರೆ, ಮಹೇಶಗೆ, ದೇವ ಮಹೇಶಗೆ, ದೇವ ದುರ್ಗೇಶಗೆ, ದೇವ ಮಹೇಶಗೆ, ದೇವ ದೇವಾಗೆ ಬೆಳಗೀರೆ ನೀರೇ, ಕರ್ಪೂರ ಜ್ಯೋತಿ ಬೆಳಗೀರೆ ನೀರೇ, ಕರ್ಪೂರ ಜ್ಯೋತಿ ಬೆಳಗೀರೆ ನೀರೇ.
ದೇವ ದುರ್ಗೇಶಗೆ,
ಈ ಕಡೆ ಇಲ್ಲ, ಈ ಕಡೆ ಇಲ್ಲ.
ಆತ ಆತ ಆತ.
ಇದೆಲ್ಲ ಈಗ ನೈವೇದ್ಯ.
ಹಾಂ, ಹ್ಞೂ.
ಈ ಅಗ್ನಿಗೆ ಹಾಕೋದು.
ಎಸ್.
ಕಾಮನ್ನಾಗ.
ಹಾಂ.
ಸುಡ್ತು ಎಲ್ಲ ಕಾಮನ್ ನೈವೇದ್ಯ ಕೊಟ್ಟು.
ಏನಂದ್ರೆ ಇದು ಕಷ್ಟ ಏನಿದ್ರು, ನೆಗೆಟಿವಿಟೀಸ್ ಏನಿದ್ರು ಇದ್ರ ಕೂಡ ಸುಟ್ಟು ಭಸ್ಮ ಆಗಲಿ, ಕಷ್ಟ ಎಲ್ಲ ದೂರ ಆಗಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋದು ಒಂದು ಉದ್ದೇಶ.
ಭಸ್ಮ ಆಗ್ತದ. ದೂರ ಆಗ್ಲಿ ಅಂತ ಒಳ್ಳೇದಾಗ್ಲಿ
ಹೊಯ್ಕೋಬೇಡ್ರು.
ಯಾರು ಹೊಯ್ಕೋಬೇಡ್ರಿ.
ಹೊಯ್ಕೋಬೇಡ್ರು.
ಈಗ ಯಾರ ಮನೆ ಪದ್ಧತಿ ಇರಲ್ಲ ಅವ್ರು ಮಾಡಲ್ಲ. ಮತ್ತು ಹೊರಗೆ ಎಲ್ಲಾರು ಮಾಡ್ತಿರ್ತಾರಲ್ಲ, ಅಲ್ಲಿ ಹೋಗಿ ನಿವ್ದಿ ಕೊಡ್ತಾರ, ಟೆಂಗ್ ಹೊಡಿತಾರ, ಎಲ್ಲ ಮಾಡ್ತಾರ, ಕಟ್ಗಿ ಕೊಡ್ತಾರ. ಯಾರ ಮನೆ ಪದ್ಧತಿ ಅದ ಅವ್ರು ಬಿಡಬಾರ್ದು. ಸಣ್ಣ ಪ್ರಮಾಣನಾಗ ಯಾಕಾಗಲ್ಲಕ್ಕ ನಾವು ಮನ್ಯಾಗ ಈ ಥರ ಮಾಡ್ಬೋದು.
ಹೋಳಿ ಸುಡ್ಬೇಕು.
ಹಾ, ಹಿಂಗ್
ನಾವು ಸಣ್ಣವರಿದ್ದಾಗ ಕಡ್ಲೆ ಎಲ್ಲ ಇದ್ರಾಗ ಹುರ್ಕೊಂಡು ಹುರ್ಕೊಂಡು ತಿಂತಿದ್ವಿ.
ಹಾಕಿ ಸುಡ್ತಿದ್ವಿ, ಹಾ,
ಶಿವಂ ಬಂದ, ಹೊಯ್ಕೋಬೇಡ್ರು.
ನಿಮ್ದು ಏನೇ ಕಷ್ಟ ಇದ್ರು ಈ ಹೋಳಿ ಒಳಗ ಸುಟ್ಟು ಭಸ್ಮ ಆಗ್ಲಿ. ಹ್ಯಾಪಿ ಹೋಳಿ, ಎಲ್ಲಾರ್ಗೂ ಒಳ್ಳೇದಾಗ್ಲಿ. ಹೋಳಿ ಹುಣ್ಣಿಮೆ ಯಾಕೆ ಮಾಡ್ತಾರೆ ಮತ್ತು ಕಾಮನ್ನಾಗ ಯಾಕೆ ಸುಡ್ತಾರೆ, ಅದ್ರ ಹಿಂದೆ ಒಂದು ಪೌರಾಣಿಕ ಕತೆ ಅದ. ಅದು ನಿಮಗೆ ಗೊತ್ತಿದ್ರೆ ಕಮೆಂಟ್ಸ್ ಮಾಡಿ ನಮಗೆ ಹೇಳ್ರಿ. ನಮ್ಮ ಅಹಂಕಾರ, ನಮ್ಮೆಲ್ಲ ಕಷ್ಟಗಳು ಇದ್ರಾಗ ಸುಟ್ಟು ಭಸ್ಮ ಆಗಲಿ, ಎಲ್ಲರಿಗೂ ಒಳ್ಳೇದಾಗಲಿ.